ಲೇಪಾಕ್ಷಿ ದೇವಸ್ಥಾನದ ನಾಗಲಿಂಗ, ಅದರ ಕೆಳಗಡೆ ನಾವು ಒಂದಿಷ್ಟು ಚಿತ್ರಗಳನ್ನು ನಾವು ಗಮನಿಸ್ಬೋದು. ಅಂದರೆ ಒಂದು ದೇವಿಯ ಚಿತ್ರ ಇರುವಂಥದ್ದು ನಾವು ನೋಡ್ಬೋದು. ಒಂದು ದೇವಿ ಇದ್ದರೆ ಅದನ್ನು ದುರ್ಗಾ ಅಥವಾ parvathi ದೇವಿ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಆದರೆ ಇಲ್ಲಿ ಒಂದೇ ದೇವಿ ಇಲ್ಲ, ಅಲ್ಲಿ 7 ದೇವತೆಗಳ ಮೂರ್ತಿಯನ್ನು ನಾವು ನೋಡಬಹುದು. ಅಂದರೆ ಆ ಕೆತ್ತನೆಗಳನ್ನು ನಾವಿಲ್ಲಿ ನೋಡ್ಬೋದು. ಆದರೆ ಇದರ ಅರ್ಥ ಏನು, ಯಾರು, ಇದೆಲ್ಲ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಂದಿನ ವಿಡಿಯೋದಲ್ಲಿ ನಾವು ಹಿಂದೂ ಧರ್ಮದ ಅತ್ಯಂತ ಶಕ್ತಿಯುತ ತಾಯಂದಿರ ಗುಂಪಾದ ಸಪ್ತ ಮಾತೃಕೆಯರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಸಪ್ತ ಮಾತೃಕೆಯರು ಯಾರು, ಅವರ ಮಹತ್ವ ಎಂಥದ್ದು? ಸಪ್ತ ಅಂದರೆ 7, ಮಾತೃ ಮೀನ್ಸ್ ತಾಯಿ, ಸಪ್ತ ಮಾತೃಕೆಯರು ಅಂದರೆ ದೇವಿಯ 7 ಅವತಾರ ರೂಪಗಳು. ಈ ಮಾತೃಕೆಯರು ಒಂದೊಂದು ದೇವರ ಅವತಾರಗಳಿಂದ ಒಬ್ಬೊಬ್ಬರು ಸೃಷ್ಟಿಯಾಗ್ತಾರೆ. ಅಂದರೆ ಬ್ರಹ್ಮನಿಂದ ಬ್ರಾಹ್ಮಣಿ, ಶಿವನಿಂದ ಮಾಹೇಶ್ವರಿ, ಕಾರ್ತಿಕೇಯನಿಂದ ಕೌಮಾರಿ, ವಿಷ್ಣುವಿನಿಂದ ವೈಷ್ಣವಿ, ವರಾಹದಿಂದ ವರಾಹಿ, ಇಂದ್ರನಿಂದ ಇಂದ್ರಾಣಿ, ದುರ್ಗಾಮಾತೆಯಿಂದ ಚಾಮುಂಡಿ. ಹೀಗೆ 7 ಅವತಾರಗಳನ್ನು ರೂಪ ತಾಳಿ ಅಂಧಕಾಸುರನ ವಿರುದ್ಧ ಯುದ್ಧ ಮಾಡೋಕ್ಕೆ ಇದಿಷ್ಟು ಅವತಾರಗಳನ್ನು ದೇವಿ ರೂಪ ತಾಳ್ತಾರೆ. ಇದನ್ನು ದೇವಿ ಮಹಾತ್ಮೆಯ ಕಥೆಯಲ್ಲಿ ಕೂಡ ನಾವು ನೋಡಬಹುದು. ನಿಮಗೆಲ್ರಿಗೂ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮುಂದಿನ ಭಾಗದಲ್ಲಿ ಸಿಗ್ತೀನಿ. ಧನ್ಯವಾದಗಳು.